ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ P K V Kannada YouTube ಚಾನಲ್ಗೆ ಸ್ವಾಗತ. ರಾಜ್ಯ ಸರ್ಕಾರವು ರೈತರಿಗೆ ಒಂದು ಭರ್ಜರದ ಗುಡ್ ನ್ಯೂಸ್ ಅನ್ನು ಅನೌನ್ಸ್ ಮಾಡಿದೆ. ಹೌದು ಸ್ನೇಹಿತರೆ, ತಮ್ಮ ಹೊಲ ಗದ್ದೆ ತೋಟ ಇರ್ಬೋದು, ಅದಕ್ಕೆ ಪಂಪ್ ಸೆಟ್ ಅನ್ನು ಅಳವಡಿಸಿ ವಿದ್ಯುತ್ ಸಂಪರ್ಕಕ್ಕೆ ವೇಟ್ ಮಾಡ್ತಿರೋ ರೈತರಿಗೆ, ಹಾಗೆಯೇ ಯಾವ ರೈತರಿಗೆ ಪಂಪ್ ಸೆಟ್ ಇಲ್ವೋ ಅವರಿಗೆ ಸರ್ಕಾರವು ಉಚಿತವಾಗಿ ಪಂಪ್ ಸೆಟ್ ಅನ್ನು ನೀಡ್ತಿದ್ದಾರೆ ಸ್ನೇಹಿತರೆ. ಹೌದು, ಯಾವ ರೈತರಿಗೆ ಈ ಪಂಪ್ ಸೆಟ್ಟು ಉಚಿತವಾಗಿ ಸಿಗುತ್ತೆ, ಹಾಗೆಯೇ ಈ ಸ್ಕೀಮ್ಗೆ ಅರ್ಜಿ ಹಾಕೋದು ಹೇಗೆ, ಎಲ್ಲಿ ಎಂದು ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ಸೊ ಇದನ್ನು ನಾನು ಹೇಳ್ತಿಲ್ಲ, ಖುದ್ದಾಗಿ ಇಂಧನ ಸಚಿವರಾದ ಕೆ ಕೆ ಜಾರ್ಜ್ ಅವರೇ ಹೇಳಿದ್ದಾರೆ ಸ್ನೇಹಿತರೆ. ಅದೇನಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ P K V Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ, ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ಯಾವ ರೈತರು ಪಂಪ್ ಸೆಟ್ಗಳನ್ನು ಅಳವಡಿಸಲು ಕುಸುಮ್ ಬಿ ಸ್ಕೀಮ್ಗೆ ಅರ್ಜಿನ ಹಾಕಿದರು ಅಂದರೆ ಟೋಟಲ್ ಇಲ್ಲಿಯವರೆಗೆ ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತ್ಮೂರುಗಳು ಅರ್ಜಿ ಬಂದಿವೆ ಎಂದು ಖುದ್ದಾಗಿ ಇಂಧನ ಸಚಿವ ಕೆ ಕೆ ಜಾರ್ಜ್ ಅವರು ಹೇಳಿದ್ದಾರೆ. ಅನಧಿಕೃತ ಪಂಪ್ ಸೆಟ್ಗಳನ್ನು ಸಕ್ರಮಗೊಳಿಸಲು ಇಲ್ಲಿಯವರೆಗೆ ಟೋಟಲು ಹತ್ತು ಸಾವಿರದ ನೂರು ಅರ್ಜಿಗಳು ಬಂದಿವೆ ಎಂದು ಸಚಿವರು ಹೇಳಿದ್ದಾರೆ ಸ್ನೇಹಿತರೆ. ಶೇಕಡ ಇಪ್ಪತ್ತರಷ್ಟು ಪಾವತಿ ಮಾಡಿದರೆ ಸಾಕು, ಅಂದರೆ ತಮ್ಮ ಪಂಪ್ ಸೆಟ್ನ ಅಮೌಂಟಲ್ಲಿ ಶೇಕಡ ಇಪ್ಪತ್ತರಷ್ಟು ಅವರು ಪಾವತಿ ಮಾಡಬೇಕು, ಬಾಕಿ ಉಳಿದ ಎಂಬತ್ತರಷ್ಟನ್ನು ಸಬ್ಸಿಡಿ ಮೂಲಕ ಸರ್ಕಾರವು ನೀಡುತ್ತೆ. ರೈತರಿಗೆ ಇದೊಂದು ಭರ್ಜದ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು ಸ್ನೇಹಿತರೆ. ಯಾವ ರೈತರಿಗೆ ಇನ್ನು ಪಂಪ್ ಸೆಟ್ ಇಲ್ವೋ ಅವರಿಗೂ ಶೇಕಡ ಇಪ್ಪತ್ತರಷ್ಟು ಪಾವತಿ ಮಾಡಿದರೆ ಸಾಕು. ಅಂದರೆ ಆ ಶೇಕಡ ಇಪ್ಪತ್ತರಷ್ಟಲ್ಲಿ ಅದಕ್ಕೆ ವೈರ್ ಕಿಟ್ಟು ಹಾಗೆಯೇ ವಯರು ಅಂಥವಕ್ಕೆ ಮಾತ್ರ, ಬಾಕಿ ಉಳಿದ ಎಂಬತ್ತರಷ್ಟನ್ನು ಸರ್ಕಾರವೇ ಸಬ್ಸಿಡಿ ಮೂಲಕ ನೀಡುತ್ತೆ ಎಂದು ಸರ್ಕಾರವು ಹೇಳಿದೆ ಸ್ನೇಹಿತರೆ. ಸೊ ಈ ಸ್ಕೀಮ್ ಒಂದು ರೈತರಿಗೆ ಭರ್ಜದ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು ಸ್ನೇಹಿತರೆ. ಇದರ ಬಗ್ಗೆ ಖುದ್ದಾಗಿ ಇಂಧನ ಸಚಿವರಾದ ಕೆ ಕೆ ಜಾರ್ಜ್ ಅವರು ಏನು ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ.
ಈ ಅಕ್ರಮ ಸಕ್ರಮ ಅಂತ ಇಟ್ಬಿಟ್ಟು ಒಂದು ವರ್ಷಕ್ಕೆ ಅದು ನಮ್ಮ ಕೊಟ್ಟಿದ್ದರು. ಅದು ಕಂಟಿನ್ಯೂ ಆಗಿಕೊಂಡೇ ಬಂದಿತ್ತು ಮೊನ್ನೆ ತನಕ. ನಾವು ಕ್ಯಾಬಿನೆಟಲ್ಲಿ ಒಂದು ಡಿಸಿಷನ್ ತಗೊಂಡಿದ್ವಿ, ಒಂದು ಕಟ್ ಆಫ್ ಡೇಟ್ ಕೊಟ್ಟಿದ್ವಿ. ಅಲ್ಲಿ ತನಕ ಎಷ್ಟು ಅಪ್ಲಿಕೇಶನ್ಸ್ ಇದೆ, ಯಾರು ರಿಜಿಸ್ಟರ್ ಮಾಡಿದ್ದಾರೆ ಅವರಿಗೆ ಪ್ರಯಾರಿಟಿ ಮೇಲೆ ಆದ್ಯತೆ ಮೇಲೆ ಕೊಡುವಂಥ ಕೆಲಸಗಳು ಮಾಡ್ತಾ ಇದ್ದೀವಿ. ಬಟ್ ನಾವು ಒಂದು ಇದು ಮಾಡಿದ್ವಿ, ಯಾರ್ದು ಪಂಪ್ ಸ್ಟೇಷನ್ ಪಂಪ್ ಸೆಟ್ಟು ಐನೂರು ಮೀಟ್ರಿಗಿಂತ ಗ್ರಿಡ್ಡಿಂದ ಐನೂರು ಮೀಟ್ರ್ ಒಳಗಡೆ ಇರುತ್ತೆ ಅವರಿಗೆ ನಾವು ಗ್ರಿಡ್ಡಿಂದ ಕೊಡ್ತೀವಿ. ಐನೂರು ಮೀಟ್ರಿಗಿಂತ ಹೊರಗಡೆ ಇರುವವರಿಗೆ ನಾವು ಕುಸುಮ್ ಬಿಯಲ್ಲಿ eighty percent subsidy, thirty percent ಮೊದಲು ತರ್ಟಿ ತರ್ಟಿ ಇತ್ತು, thirty percent state government, state central government thirty. ಈಗ ನಾವೇನು ಮಾಡಿದ್ವಿ, ಫಿಫ್ಟಿ ಪರ್ಸೆಂಟು ಸ್ಟೇಟ್ ಗೌರ್ಮೆಂಟ್ದು, thirty percent central government, eighty percent ನಾವು ಕೊಡ್ತೀವಿ. ನೀವು ಫೈವ್ ಹಂಡ್ರೆಡ್ ಮೀಟರ್ಸಿಗೆ ಹೆಚ್ಚಿರುವವರೆಲ್ಲ ಸ್ಟ್ಯಾಂಡ್ ಅಲೋನ್ ಸೋಲಾರ್ ಸೆಟ್ನ ಇದು ಮಾಡಲಿಕ್ಕೆ ನಾವು ಈಗಾಗಲೇ ಕಡಿಲಿಂದ ನಾವು ಕಾಂಟ್ರಾಕ್ಟರ್ಸ್ ಸಮೇತ ಎನ್ರೋಲ್ ಮಾಡಿದ್ವಿ, ಆಪ್ ಇದು ಮಾಡಿದ್ವಿ. ಯಾರು ಬೇಕಾದರೂ ಮಾಡ್ಬೋದು. ಬಟ್ ಫಸ್ಟು ನಾವು ಪ್ರಯಾರಿಟಿ ಕೊಡೋದು ಯಾರು ದುಡ್ಡು ಕಟ್ಟಿದ್ದಾರೆ ಅವರಿಗೆ ಫಸ್ಟ್ ಪ್ರಯಾರಿಟಿ ಕೊಟ್ಬಿಟ್ಟು ಮಾಡಲಿಕ್ಕೆ ಈಗಾಗಲೇ ಕ್ರಮ ತಗೊಳ್ತಾ ಇದೆ. ಈ ಟ್ವೆಂಟಿ ಪರ್ಸೆಂಟ್ ಏನು ಅಡ್ವಾಂಟೇಜ್ ಫಾರ್ಮರ್ಸಿಗೆ, ಮೊದಲು ಅವರು ಬೋರ್ ಈಗ ಬೋರ್ವೆಲ್ ಇದ್ದರೆ ಸಾಕು, ಈ ಸೋಲಾರ್ ಪಂಪ್ ಸೆಟ್ನ ನಾವೇ ಕೊಡ್ತೀವಿ. ಆ ಮೀಟ್ರು ಇದು ಅದು ಕೇಬಲ್ ಎಲ್ಲ ನಾವೇ ಕೊಡ್ತೀವಿ. ಆ ಟ್ವೆಂಟಿ ಪರ್ಸೆಂಟಲ್ಲಿ ಅದನ್ನೆಲ್ಲ ಮಾಡಿಬಿಟ್ಟು ಟ್ವೆಂಟಿ ಪರ್ಸೆಂಟ್ ತಗೊಳ್ತಾರೆ. ಮತ್ತು ಯಾರು ದುಡ್ಡು ಕಟ್ಟಿರ್ತಾರೆ ನಮ್ಮ ಎಸ್ಕಾಮ್ಸಿಗೆ, ಅದು ಆ ದುಡ್ಡು ಸಮೇತ ಅಡ್ಜಸ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಒಂದು ಕೆಲಸಗಳು ಪ್ರಾರಂಭ ಆಗಿದೆ.
ಸರ್, ಈಗ ಎಷ್ಟು ಸೋಲಾರ್ ಪಂಪ್ ಸೆಟ್ ಎಷ್ಟಿದೆ?
ನಾಲ್ಕು ಲಕ್ಷ ನಾಲ್ಕು ಲಕ್ಷ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಐವತ್ತು ಸಾವಿರ ಅನ್ನ ಅನ್ನ ನಾಲ್ಕು ಲಕ್ಷ ಇದೆ.
Unauthorized, unauthorized.
ಅವರು ಸೋಲಾರ್ ಕೇಳ್ತದೆ ಬಹುಶಃ.
ಸೋಲಾರ್ ಅಲ್ಲ ಹೇಳ್ತಿದ್ದು, ಸೋಲಾರ್ ಸೋಲಾರ್ ಕಡಿಮೆ ಇದೆ ಅಂದ್ರೆ ಸೋಲಾರಲ್ಲಿ ಅಲ್ಲ, ಈಗ ನಾವು ಕೊಡ್ತಾ ಇರುವುದು ಕುಸುಮ್ ಬಿ, ಅದು ಗೊತ್ತಾಯ್ತಲ್ಲ,
ಸೋಲಾರ್ ಅಲ್ಲಿ ಅದು ಗೊತ್ತಾಯ್ತು ಸರ್. ಹೇಳಿ, ಈ ಸೋಲಾರ್ಗೆ ಕನ್ವರ್ಟ್ ಮಾಡ್ಬೇಕು ಅನ್ನೋದು ಒಂದು ಸ್ಕೀಮ್ ತಂದ್ರಲ್ಲ, ಹಾ, ಅದು ಎಷ್ಟಾಗಿದೆ ಸರ್?
ಅದು ಈಗ ಮಾಡ್ತೀವಿ ಈಗ.
ಎಷ್ಟು ಪಂಪ್ ಸೆಟ್ಗಳು ಅದು ಈಗ ನಿಮ್ಮ?
ಇಲ್ಲ, ಈಗ ಸ್ಟಾರ್ಟ್ ಮಾಡಿದೀವಿ ಅಷ್ಟೇ, ಪ್ರಾರಂಭ ಮಾಡಿದ್ವಿ. ಏನು ರುದ್ರಪ್ಪ,
ಸೊ ಸರ್, ಅವರು ಈ ಕುಸುಮ್ ಬಿ ನಲ್ಲಿ
ಒಂದು ನಿಮಿಷ, ಒಂದು ಆನ್ಸರ್ ಮಾಡ್ತಾ ಇದ್ದೀನಿ.
ಕುಸುಮ್ ಬಿ ನಲ್ಲಿ ಆ, ಈ ಸೋಲಾರ್ ಪಂಪ್ ಸೆಟ್ಸ್ ಗಳನ್ನು ಅಳವಡಿಕೆ ಮಾಡ್ತಕ್ಕಂಥದ್ದು ಪ್ರೋಗ್ರಾಮ್ ಪೈಕಿ ಆನ್ಲೈನ್ ನಲ್ಲಿ ಹೊಸದಾಗಿ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಇಪ್ಪತ್ತಾರು ಸಾವಿರ ಇನ್ನೂರ ಮೂವತ್ತೆಂಟು ಜನರು ರಿಜಿಸ್ಟರ್ ಆಗಿದ್ದಾರೆ. ಪ್ಲಸ್ ಹಿಂದಿನ ಈ ಆ, ಅನಧಿಕೃತವಾಗಿರ್ತಕ್ಕಂಥದ್ದು ಪಂಪ್ ಸೆಟ್ಸ್ಗಳು ಎಲ್ಲಿ ನಾವು ಕಾಯಂವಾಗಿ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಕೊಡಬೇಕು, ಅಲ್ಲಿ ಐನೂರು ಮೀಟರ್ ಮೇಲ್ಪಟ್ಟಿರ್ತಕ್ಕಂಥದ್ದು ಆಟೋ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಹತ್ತು ಸಾವಿರ ಎಪ್ಪತ್ಮೂರು. ಸೊ ಅದೆಲ್ಲವೂ ಆ, ನಾವು ಈಗ ಅದನ್ನು ಸರ್ವೆ ಮಾಡ್ತಕ್ಕಂಥದ್ದನ್ನ ನಡೆಸ್ತಾ ಇದ್ದೀವಿ. ಅದರಲ್ಲೂ ಕೆಲವು ಕಡೆ ಅವರು ಅರವತ್ತೆರಡು ಕಡೆ ಯುವ ಆ, ಎಲ್ಲಿ ಅನಧಿಕೃತ ಪಂಪ್ಸ್ ಪಂಪ್ ಸೆಟ್ಸ್ಗಳು ಅವರು ರಿಜಿಸ್ಟರ್ ಮಾಡಿದ್ರು, ಆನ್ಲೈನ್ ಆಗಿ ರಿಜಿಸ್ಟರ್ ಮಾಡಿದ್ರು, ಅಂಥವರಿಗೆ ಕೆಲಸ ಪ್ರಗತಿಯಲ್ಲಿದೆ. ಆ, ಮತ್ತು ಇನ್ನ ಸೆಲ್ಫ್ ರಿಜಿಸ್ಟರ್ ಮಾಡಿರ್ತಕ್ಕಂಥದ್ದು ಆನ್ಲೈನ್ ನಲ್ಲಿ ಅದರಲ್ಲಿ ಐನೂರು ಎಂಟು ಕಡೆ ಸರ್ವೆ ಕೆಲಸನೂ ಕೂಡ ಮುಗಿದೋಗಿದೆ. ಸೊ ಇದೆಲ್ಲ ಇದರಲ್ಲಿ ಹನ್ನೆರಡು ಏಜೆನ್ಸೀಸ್ಗಳು ಆಯ್ಕೆ ಆಗಿದ್ದಾವೆ. ಆ ಹನ್ನೆರಡು ಏಜೆನ್ಸೀಸ್ಗಳ ಮೂಲಕ ಅದನ್ನ ಕೆಲಸವನ್ನು ಈಗ ಮಾಡಲಾಗುತ್ತದೆ. ವಿಶೇಷವಾಗಿ ಜಾಯಿಂಟ್ ಸರ್ವೆ ಆಗ್ತಕ್ಕಂಥದ್ದು ಮತ್ತು ತದನಂತರ ವರ್ಕ್ ಅಂಡರ್ ಪ್ರೋಗ್ರೆಸ್ ಇರ್ತಕ್ಕಂಥದ್ದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕುಸುಮ್ ಬಿ ಸ್ಕೀಮ್ಗೆ ಯಾರೆಲ್ಲ ಅರ್ಜಿ ಹಾಕಿದರೋ ಅವರಿಗೆ ಅಂಥ ರೈತರಿಗೆ ಒಂದು ಭರ್ಜದ ಗುಡ್ ನ್ಯೂಸು. ಹಾಗೆಯೇ ಯಾವ ರೈತರಿಗೆ ಇನ್ನೂ ಅರ್ಜಿ ಹಾಕಿಲ್ವೋ ಅವರು ಆದಷ್ಟು ಬೇಗ ಅರ್ಜಿ ಹಾಕ್ಬೋದು. ಸೊ ಈ ಮಾಹಿತಿ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಅನ್ಕೋ ಅನ್ಕೋತೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋನು ನಿಮ್ಮ ರೈತ ಬಾಂಧವರಿಗೆ ನಿಮ್ಮ ವಾಟ್ಸಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.